ನಾವು ಕೆಲವೊಂದು ಜನಾಂಗದವರು ಕೆಲವೊಂದು ಸ್ಟೈಲ್ನಲ್ಲಿ ಅಡುಗೆಗಳನ್ನು ಮಾಡ್ತಾ ಇರ್ತೇವೆ. ನಮ್ಮದೇ ಆದಂಥ ಡಿಫ್ರೆಂಟಾದ ಸ್ಟೈಲ್ ಇರುತ್ತೆ, ಅಡುಗೆ ಮಾಡುವಂಥ ಶೈಲಿ ಚೇಂಜ್ ಆಗಿರುತ್ತೆ. ನಾನಿವತ್ತು ಸಿದ್ಧಿ ಜನಾಂಗದವರು ಮಾಡುವಂಥ ಚಿಕನ್ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. 1 kg ಚಿಕನ್ಗೆ 2 ದೊಡ್ಡದಾದಂಥ ಈರುಳ್ಳಿ ಹಸಿದು, ಅದಕ್ಕೆ 2 ಟೊಮೆಟೊ ಸ್ವಲ್ಪ ಕಟ್ ಮಾಡಿದ್ದೀನಿ, ಒಂದು 2 ಇಂಚಿನಷ್ಟು ಶುಂಠಿ, ಸ್ವಲ್ಪ ಜಾಸ್ತಿ ಇರಲಿ ಶುಂಠಿ, ಒಂದು 4 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಹಿಡಿಯಷ್ಟು ಕೊತ್ತಂಬರಿ, ಹುಣಸೆ ಹಣ್ಣು ಸೇರಿಸ್ತಾರೆ ಅವರು, ಅವ್ರದ್ದು ಸ್ಪೆಷಲ್ ಅಂತೆ ಇದು. ನಾನು ಎಲ್ಲಾದರೂ ಸಿಕ್ಕಾಗ ಕೇಳಿರ್ತೀನಿ, ನೀವು ಯಾವ ಥರ ಮಾಡ್ತೀರಾ, ಅದು ಒಂದು ಕ್ಯೂರಿಯಾಸಿಟಿ ನನಗೆ. ಸ್ವಲ್ಪ ಗ್ರೇವಿ ಆಗಲಿ ಅಂತ ಒಣ ಕೊಬ್ಬರಿ ಸೇರಿಸ್ತಾ ಇದ್ದೀನಿ, ಒಂದು ಬಟ್ಟಲು ಒಣ ಕೊಬ್ಬರಿ. ಇದಕ್ಕೆ ಸ್ವಲ್ಪ ಉಪ್ಪಾಕಿ ಫೈನಾಗಿ ರುಬ್ಕೋಬೇಕಾಗುತ್ತೆ. ಇದಕ್ಕೆ ಚಕ್ಕೆ, ಲವಂಗ, ಯಾಲಕ್ಕಿ, ಕಾಳುಮೆಣಸು ಸೇರಿಸ್ಕೊಳ್ಳಿ. ಇದು ಇವಾಗಲೇ ಇದು ಒಗ್ಗರಣೆಗಾಗಿ ಬೆಳ್ಳುಳ್ಳಿ, ಚಕ್ಕಿ, ಲವಂಗ, ಯಾಲಕ್ಕಿ ಸೇರಿಸ್ತಾ ಇದ್ದೀನಿ. ಒಂದೆರಡು ಮೆಂತ್ಯಕಾಳು ಹಾಕ್ಕೊಳ್ಳಿ, ಅಂದರೆ ಚೆನ್ನಾಗಿ ಬರುತ್ತೆ ಸ್ಮೆಲ್ಲು, ಟೇಸ್ಟ್ ಕೂಡ ಡಿಫ್ರೆಂಟಾಗಿರುತ್ತೆ. ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಳ್ಳಿ. ಎಣ್ಣೆ ಬಿಸಿ ಮಾಡಲು ಇಡ್ತಾಯಿದ್ದೀನಿ. 200 ಗ್ರಾಮ್ ಇತ್ತಿದ್ದು, 1 kg ಚಿಕನ್ಗೆ 200 ಗ್ರಾಮಷ್ಟು, 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಬೇಕಾಗುತ್ತೆ. ಇವಾಗ 2 ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ಒಗ್ಗರಣೆಗಾಗಿ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಅತಿಯಾಗಿ ಒತ್ತೋ ಥರ ಮಾಡೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ಕಂದು ಬಣ್ಣ ಬಂದರೆ ಸಾಕು. ಇದೇ ಇದ್ರ ಸ್ಪೆಷಲ್. ಬೆಳ್ಳುಳ್ಳಿನ ಹಾಕ್ಕೊಳ್ಳಿ ಎಣ್ಣೆಗೆ ಒಗ್ಗರಣೆಗಾಗಿ. ನಂತರ ಇದಕ್ಕೆ ಚಿಕನನ್ನು ಸೇರಿಸ್ಕೊಳ್ಳೋಣ. ತೊಳೆದಿಟ್ಟಂತಹ 1 kg chicken ಸೇರಿಸ್ತಾ ಇದ್ದೀನಿ. ಈ ಒಗ್ಗರಣೆಯಲ್ಲೇ ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕಾಗತ್ತೆ. ಅತಿಯಾಗಿ ಫ್ರೈ ಮಾಡಿದರೆ ಸ್ವಲ್ಪ ಚಿಕನ್ ಗಟ್ಟಿ ಥರ ಬರುತ್ತೆ ಅದು. ಹಾಗಾಗಿ ಅತಿಯಾಗಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. 1 kg ಇದು ಒಗ್ಗರಣೆಯಲ್ಲೇ ಇದು ಸ್ವಲ್ಪ ಫ್ರೈ ಆಗಲಿ. ಒಂದು ಸಲ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ತುಂಬ ಟೇಸ್ಟಾಗಿ ಬಂದಿತ್ತು, ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿತ್ತು ಇದು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಸೇರಿಸ್ಕೊಳ್ಳೋಣ. ಇವಾಗಲೇ ಅದಕ್ಕೆ ಎಷ್ಟು ಬೇಕಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಇತ್ತು ಅರಿಶಿನ ಅಷ್ಟು. 1 ಟೇಬಲ್ ಸ್ಪೂನಷ್ಟು ಉಪ್ಪು. 1 kg ಚಿಕನ್ಗೆ 1 ಟೇಬಲ್ ಸ್ಪೂನ್ ಉಪ್ಪು, ಒಂದು ಸ್ವಲ್ಪ ಟೀ ಸ್ಪೂನಷ್ಟು ಅರಿಶಿಣ ಪುಡಿ ಹಾಕಿ ಇದನ್ನು ಸ್ವಲ್ಪ ಬಾಯ್ಲ್ ಮಾಡಲು ಇಡೋಣ. ಸ್ವಲ್ಪ ಇದು ಚೆನ್ನಾಗಿ ಕುದಿಬೇಕಾಗುತ್ತೆ. ಉಪ್ಪು ಅರಿಶಿನ ಯಾಕೆ ಹಾಕ್ತಾರೆ ಅಂದರೆ ಅದರಲ್ಲಿ ಸ್ವಲ್ಪ ವಾಸನೆ ಇರುತ್ತೆ ಚಿಕನ್, ಅದು ಎಷ್ಟೇ ನಾವು ತೊಳೆದ್ರೂ ಕೂಡ ಸ್ವಲ್ಪ ನೀಚು ವಾಸನೆ ಥರ ಅನ್ನಿಸ್ತಾ ಇರುತ್ತೆ. ಈ ಅರಿಶಿನ ಉಪ್ಪು ಹಾಕಿ ಈ ಥರ ಬಾಯ್ಲ್ ಮಾಡೋದ್ರಿಂದ ಆ ಸ್ಮೆಲ್ ಹೋಗಿಬಿಡುತ್ತೆ, ಅಂದರೆ ಚೆನ್ನಾಗಿ ಬರುತ್ತೆ. ಈ ಥರ ಮಾಡ್ಕೋಬೇಕಾಗುತ್ತೆ. ಮತ್ತು ಚೆನ್ನಾಗಿ ಬೇಯುತ್ತೆ, ಉಪ್ಪು ಹಾಕೋದ್ರಿಂದ ಚೆನ್ನಾಗಿ ಬೇಯುತ್ತೆ ಇದು. ಹಾಗಾಗಿ ನಾನು ಇವಾಗ ಕಲೀಜವನ್ನು ಸೇರಿಸ್ತಾ ಇದ್ದೀನಿ. ಮೊದಲೇ ಹಾಕಿದರೆ ಕಲೀಜ ಹಿಟ್ಟಿಟ್ಟು ಥರ ಆಗಿಬಿಡುತ್ತೆ. ಸ್ವಲ್ಪ ಚಿಕನ್ ಬಾಯ್ಲ್ ಆದ ನಂತರ ಈ ಒಂದು ಕಲೀಜ ಅಂತಿರಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನಂತರ ಹಾಕಿ ಸ್ವಲ್ಪ ಬಾಯ್ಲ್ ಆದ ನಂತರ ನೋಡಿ ಹಾಗೇ ಇರುತ್ತೆ ಅದು ಗಟ್ಟಿ ಥರ. ಇವಾಗಲೇ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತೀನಿ, ನಂತರ ಹಾಕಲ್ಲ. ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಬರಬೇಕು ಅಂದರೆ ಇದೇ ಟೈಮಲ್ಲಿ ನೀವು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. 4 ಟೇಬಲ್ ಸ್ಪೂನ್ ಹಾಕಿದ್ದೆ. ಖಾರವನ್ನು ನೋಡ್ಕೊಳ್ಳಿ, ಅತಿ ಖಾರವಾಗಿತ್ತು ಅಥವಾ ಸಪ್ಪೆ ಥರ ಇತ್ತು, ನಿಮಗೆ ಖಾರದ ಪುಡಿ ಮೇಲೆ ಡಿಪೆಂಡ್ ಆಗುತ್ತೆ ಅದು. 1 kgಗೆ ನಾನು 4 ಟೇಬಲ್ ಸ್ಪೂನ್ ಹಾಕಿದ್ದೇನೆ. ಗುಂಟೂರು ಮತ್ತು ಬ್ಯಾಡಗಿ ಇರುವಂತಹ ಚಿಲ್ಲಿ ಪೌಡರ್ ನಾವೇ ನಮ್ಮ ಮಷೀನಲ್ಲಿ ಕುಟ್ಟಿರ್ತೇವೆ. ಈ ಥರ ನೋಡಿ ಕಲರ್ ಬಂದ್ಬಿಡುತ್ತೆ ಅದು. ಎಣ್ಣೆಯಲ್ಲೇ ಈಗ ಒಂದು ಖಾರದ ಪುಡಿ ಹಾಕಿದರೆ ತುಂಬ ಕಲರ್ಫುಲ್ಲಾಗಿ ಬರುತ್ತೆ ಯಾವುದೇ ಅಡುಗೆ ಆದರೂ ಅಷ್ಟೇ. ಇವಾಗ ರುಬ್ಬಿದಂತಹ ಮಸಾಲವನ್ನು ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ, ಟೊಮೆಟೊ, ಹುಣಸೆ ಹಣ್ಣೇನಿತ್ತಲ್ಲ ಅದರ ಒಂದು ಪೇಸ್ಟನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ನೀರು ಇವಾಗಲೇ ಹಾಕಬೇಡಿ, ಏಕೆಂದರೆ ನಾವು ಮಸಾಲವನ್ನು ರುಬ್ಬುವಾಗ ಅದನ್ನು ಯಾವುದನ್ನು ಹುರಿದಿರಲಿಲ್ಲ, ಹಸಿದನ್ನೇ ಹಾಕಿ ಮಿಕ್ಸರ್ ಮಾಡ್ಕೊಂಡಿದ್ವಲ್ಲ, ಹಾಗಾಗಿ ಇವಾಗ ಇದು ಚೆನ್ನಾಗಿ ಫ್ರೈ ಆಗಬೇಕಾಗತ್ತೆ. ಎಣ್ಣೆ ಜೊತೆಗೇ ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು, ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನು. ಆನಂತರ ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಬೈಲಿ ಇದು ಮುಚ್ಚಿಟ್ಬಿಡೋಣ, ಹಸಿ ವಾಸನೆ ಎಲ್ಲ ಹೋಗೋ ಥರ. ನೋಡಿ ಆಯಿಲ್ ರಿಲೀಸ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬೇಕಿದ್ದರೆ ಪುದೀನ ಇದ್ದರೆ ಹಾಕ್ಕೊಳ್ಳಿ, ನನ್ನ ಹತ್ರ ಪುದೀನ ಇರಲಿಲ್ಲ, ಹಾಕ್ಕೊಳ್ಳಿ, ಇದ್ದರೆ ಚೆನ್ನಾಗಿ ಬರುತ್ತೆ. ಇನ್ನೂ ಹಳ್ಳೀಲಿ ಆ ಥರ ಒಂದಿನ್ನೂ ಇಲ್ಲ, ಅದು ಬೇಕು ಇದು ಬೇಕಂದರೆ ಸಿಗಲ್ಲ. ಕೆಲವೊಂದು ನನಗೆ ಪುದೀನ ಬೇಕಿತ್ತು, ಸಿಗಲಿಲ್ಲ, ನೀವು ಹಾಕ್ಕೊಳ್ಳಿ ಇದ್ದರೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ನಿಮಗೆ ಯಾವ ಥರ ಗ್ರೇವಿ ಬೇಕು, ತೆಳ್ಳಗೆ ಬೇಕೋ ಅಥವಾ ತಿಕ್ಕಾಗಿ ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಧನಿಯಾ ಪುಡಿ ಸೇರಿಸ್ತಾ ಇದ್ದೀನಿ ನಾನು. ಚಿಕನ್ ಮಸಾಲ ಏನು ಬೇಡ, ಮೊದಲನೇ ಚಕ್ಕಿ ಲವಂಗ ಎಲ್ಲ ಏಲಕ್ಕಿ ಹಾಕಿದ್ವಲ್ಲ, ಹಾಗಾಗಿ ಎಕ್ಸ್ಟ್ರಾ ಮಸಾಲ ಅವಶ್ಯಕತೆ ಇಲ್ಲ. ಸ್ವಲ್ಪ ಧನಿಯಾ ಪುಡಿ ಹಾಕಿ ಈ ಥರ ಕೊತ್ತಂಬರಿಯನ್ನು ಹಾಕಿ ಚೆನ್ನಾಗಿ ಕುದಿಯೋಕೆ ಇಟ್ಬಿಡೋಣ. ಈ ಹುಣಸೆ ಹಣ್ಣು ಹಾಕಿರ್ತೀವಿ, ಒಗ್ಗರಣೆನೂ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಸ್ಮೆಲ್ಲು ಕೂಡ ಚೇಂಜ್ ಆಗಿತ್ತು, ರುಚಿನೂ ಕೂಡ ತುಂಬ ರುಚಿಯಾಗಿ ಚೆನ್ನಾಗಿತ್ತು, ತುಂಬ ಟೇಸ್ಟ್ ಆಗಿತ್ತು. ಈ ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಲೇಬೇಡಿ ನೀವು.